ಆದರೆ ಇವತ್ತು ಜಾತಿ ಜಾತಿ ಅಂತ ಹೇಳ್ಕೊಂಡು ಬರ್ತಾ ಇರುವಂತಹ ಇವತ್ತು ಕಾಂಗ್ರೆಸ್ನ ಆ ನಾಯಕ ಹೇಳ್ತಾರೆ, ಅರ್ಧಕ್ಕಿಂತ ಹೆಚ್ಚು ಕೇಸ್ ಯಾರಿಗೂ ಹಾಕಿದ್ದು ಅಂತ ಕೇಳಿದ್ರೆ ಬಂಟ ಸಮುದಾಯದ ಕಾರ್ಯಕರ್ತರ ಮೇಲೆ ಕೇಸುಗಳನ್ನ ಹಾಕ್ತಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಮಾತಾಕಿ ಒಂದ್ ಸ್ವಲ್ಪ ನಾವೆಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ಇಲ್ಲಿದ್ದೇವೆ, ಸ್ವಲ್ಪ ಜೋರಾಗಿ ಗಟ್ಟಿ ಧ್ವನಿಯಲ್ಲಿ ಘೋಷಣೆಯನ್ನು ಹಾಕೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಮಿಯಾರು ಮಹಾಶಕ್ತಿ ಕೇಂದ್ರದ ಪದಪ್ರದಾನ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ಶಾಸಕರೇ, ನಮ್ಮೆಲ್ಲ ಹಿರಿಯರು, ಮಾಜಿ ಗೇರು ನಿಗಮದ ಅಧ್ಯಕ್ಷರಾಗಿರುವಂತಹ ಮಣಿರಾಜ್ ಶೆಟ್ಟಿಯವರೇ, ಮಾಜಿ ಅಧ್ಯಕ್ಷರು ಮಹಾವೀರ್ ಹೆಗ್ಡೆಯವರೇ, ದಿವ್ಯಶ್ರೀ ಗಿರೀಶ್ ಅಮೀನ್ರವರೇ, ಸತೀಶ್ರವರೇ, ಕರುಣಾಕರ್ ಕೋಟ್ಯನ್ರವರೇ, ಯುವರಾಜ್ ಜೈನ್ರವರೇ, ಮಾಪಾಲು ಜಯಣ್ಣರವರೇ, ವೇದಿಕೆಯಲ್ಲಿರುವಂತಹ ಎಲ್ಲ ಗ್ರಾಮದ ಅಧ್ಯಕ್ಷ ಮತ್ತು ಪ್ರಮುಖ ಕಾರ್ಯಕರ್ತರೇ, ಸೇರಿರುವಂತಹ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತ ಬಂಧುಗಳೇ, ಇವತ್ತು ಮೊನ್ನೆ ಒಂದು ವಾರದಿಂದ KARKALAದಲ್ಲಿ ನಾವೆಲ್ಲರೂ ಕೂಡ ಸಂಘಟನಾ ಪರ್ವದ ಅಂಗವಾಗಿ ನಮ್ಮೆಲ್ಲ ಬೂತ್ ಮಟ್ಟದ ಕಾರ್ಯಕರ್ತರ ಪದಗ್ರಹಣ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು ಅಂತ ಯೋಚನೆಯನ್ನು ಮಾಡಿಕೊಂಡು, ಅದು ಶಕ್ತಿ ಕೇಂದ್ರಕ್ಕೆ, ಮಹಾಶಕ್ತಿ ಕೇಂದ್ರಕ್ಕೆ ಸೀಮಿತವನ್ನು ಮಾಡಿಕೊಂಡು ಇವತ್ತು ಎಲ್ಲ KARKALA ಆಯಿತು, ನಿನ್ನೆ ಅಜಕಾರ ಆಯಿತು, ಇವತ್ತು ಮಿಯಾರು ಶಕ್ತಿ ಕೇಂದ್ರ ಮಹಾಶಕ್ತಿ ಕೇಂದ್ರದ ಪದಗ್ರಹಣ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಮಿಯಾರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರನ್ನಾಗಿ ನಾವೆಲ್ಲರೂ ಯಾರನ್ನು ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇರಬೇಕಿದ್ರೆ, ಒಬ್ಬ ಯುವ ಸಂಘಟಕ, ಒಬ್ಬ ಚಾಣಕ್ಯ, ಒಬ್ಬ ಮಿಯಾರು ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ನ ಎರಡನೇ ಬಾರಿ ಸದಸ್ಯರಾಗಿ ನಿರಂತರವಾಗಿ ಪಕ್ಷ ಕೊಟ್ಟಂತಹ ಜವಾಬ್ದಾರಿಯನ್ನು ಸತತವಾಗಿ ಮಾಡಿಕೊಂಡು ಇವತ್ತು ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿಕೊಂಡು ಪಕ್ಷವನ್ನು ಇನ್ನಷ್ಟು ಸಂಘಟಿಸ್ತಾ ಇರುವಂತಹ ಪ್ರಕಾಶ್ ಬಲಿಪರನ್ನ ಇವತ್ತು ಅಧಿಕೃತವಾಗಿ ಘೋಷಣೆ ಮಾಡಲಿಕ್ಕೆ ನಾನು ಸಂತೋಷವನ್ನು ಪಡ್ತಾ ಇದ್ದೇನೆ. ಪ್ರಕಾಶ್ ಬಲಿಪ ಅವರು ವೇದಿಕೆ ಬಂದು ಮಾನ್ಯ ಶಾಸಕರಲ್ಲಿ ಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿಯನ್ನು ಮಾಡಿ ಅವರು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ. ಪ್ರಧಾನ ಕಾರ್ಯದರ್ಶಿಯಾಗಿ ಸಾಣೂರು ಗ್ರಾಮ ಪಂಚಾಯತ್ನ ಸದಸ್ಯರಾಗಿ, KARKALA ತಾಲೂಕ್ ಪಂಚಾಯತ್ನ ಸದಸ್ಯರಾಗಿ ಪಕ್ಷದ ಎಲ್ಲ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇರುವಂತಹ ಸುಹೃದ್ರೂಪಿ ಯುವಕ ಪ್ರವೀಣ್ ಕೋಟ್ಯಾನ್ರನ್ನ ಇವತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಾ ಇದ್ದೇವೆ.
ಆಯ್ತಾ. ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಯಾಗಿ ನಲ್ಲೂರು ಗ್ರಾಮ ಪಂಚಾಯತ್ನಲ್ಲಿ ಸತತ ಎರಡನೇ ಬಾರಿಗೆ ಸದಸ್ಯರಾಗಿ ಪಕ್ಷದ ಎಲ್ಲ ಚಟುವಟಿಕೆಗಳಲ್ಲಿ ಎಲ್ಲ ಕಾರ್ಯಕರ್ತರನ್ನು ಸಂಘಟಿಸ್ತಾ ಯುವ ಮೋರ್ಚಾದ ಅನನ್ಯ ಜವಾಬ್ದಾರಿಯನ್ನು ಸ್ವೀಕರಿಸ್ತಾ ಅಜಾನುಬಾಹು ಸುಮಿತ್ ನಲ್ಲೂರು ಇವರನ್ನ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಉಪಾಧ್ಯಕ್ಷರಾಗಿ ಅಶೋಕ್ ಬರ್ವೆಯವರು ನಮ್ಮ ಹಿರಿಯ ಕಾರ್ಯಕರ್ತರು ವೇದಿಕೆ ಬರಬೇಕು. ಶ್ಯಾಮ್ ಪ್ರಸಾದ್ ಹೆಗಡೆ ನಲ್ಲೂರು ಇವರು ಕೂಡ ನಮ್ಮ ಸಕ್ರಿಯ ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರು, ಅವರು ಕೂಡ ವೇದಿಕೆಯನ್ನು ವೇದಿಕೆ ಬರಬೇಕು. ಹಾಗೆ ಪ್ರಸಾದ್ ಪೂಜಾರಿ ಸಾಣೂರು ಇವರನ್ನ ಜೊತೆ ಕಾರ್ಯದರ್ಶಿಯಾಗಿ, ಸುಧಾಕರ್ ಸಾಲಿಯಾನ್ ಕಾಂತಾವರ ಇವರನ್ನು ಕೂಡ ಜೊತೆ ಕಾರ್ಯದರ್ಶಿಯಾಗಿ ಈ ಸಂದರ್ಭದಲ್ಲಿ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ವೇದಿಕೆ ಬಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಶ್ಯಾಮಣ್ಣ, ಸುಧಾಕರ್ ಸಾಲಿಯಾನ್ ಚಿಂಗಣ್ಣೆ. ಬಂಧುಗಳೇ, ಇವತ್ತು ಈ ಒಂದು ಸಂದರ್ಭದಲ್ಲಿ ತುಂಬ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಿ ಸಭಾಂಗಣ ತುಂಬಿ ತುಳುಕ್ತಾ ಇದೆ. ಸಂತೋಷ ಆಗ್ತಿದೆ ನಮಗೆ. ಮೊನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆಯನ್ನು ಮಾಡಿದರು, ಇಡೀ ಜಗತ್ತಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ರಾಜಕೀಯ ಪಕ್ಷವಾಗಿ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪಕ್ಷ ಅಂತ ಹೇಳುವಂಥದ್ದು. ಮೊನ್ನೆ ಪ್ರತಿ ನಮ್ಮ ಪಕ್ಷದ ಸಂವಿಧಾನದ ಪ್ರಕಾರ ಮೂರು ವರ್ಷಕ್ಕೊಂದ್ಸಲ, ಐದು ವರ್ಷಕ್ಕೊಂದ್ಸಲ ಪಕ್ಷದ ಅಧಿಕೃತವಾಗಿ ನಾವು ಮತ್ತೊಮ್ಮೆ ಸದಸ್ಯತ್ವವನ್ನು ಪಡ್ಕೊಳ್ಬೇಕು. ಭಾರತೀಯ ಜನತಾ ಪಾರ್ಟಿಯ ಇಡೀ ದೇಶದಲ್ಲಿ ನಮ್ಮ ಸದಸ್ಯತ್ವದ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಹದಿನಾಲ್ಕು ಕೋಟಿಯಷ್ಟು ಸಂಖ್ಯೆ ಈ ವರ್ಷ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿ ನಾವು ನೋಂದಣಿಯನ್ನಾಗಿದ್ದೇವೆ. ನಮ್ಮ ದೇಶದಲ್ಲಿ ಹೆಚ್ಚಿನ ರಾಜಕಾರಣಿಗಳು, ಶಾಸಕರು, ಸಂಸದರು ಯಾವ ಪಕ್ಷದಲ್ಲಿದ್ದಾರೆ ಅಂತ ಕೇಳಿದರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ಅಂತ ಹೇಳಲಿಕ್ಕೆ ಇವತ್ತು ಹೆಮ್ಮೆ ಆಗ್ತಿದೆ. ಅಂತಹ ಒಬ್ಬ ಒಂದು ರಾಜಕೀಯ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತರಾಗಿ ಇವತ್ತು ಬೇರೆ ಬೇರೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸವನ್ನು ಮಾಡಲಿಕ್ಕೆ ಬಹುಶಃ ನಮಗೆ ಹೆಮ್ಮೆ ಅನ್ನಿಸ್ಬೇಕು. ನಾವೆಲ್ಲರ ನೋಡ್ತಾ ಇದ್ದೇವೆ, ನಮ್ಮ KARKALAದಲ್ಲಿ ಶ್ರೀ ವಿನಿಲ್ ವಿ ಸುನಿಲ್ ಕುಮಾರ್ ಅವರು ಶಾಸಕರಾದ ಮೇಲೆ ಆದಂಥ ಬದಲಾವಣೆಗಳು, ಇತ್ತೀಚಿನ ದಿನಗಳಾದ ರಾಜಕೀಯ ವ್ಯವಸ್ಥೆಗಳು ಇವೆಲ್ಲವನ್ನ ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ಕಳೆದ ಅವಧಿಯಲ್ಲಿ ನಮ್ಮ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಇತ್ತು, ನಮ್ಮ ಶಾಸಕರು ಮಂತ್ರಿಯಾಗಿದ್ದರು, ನಮ್ಮೆಲ್ಲ ಕೆಲಸ ಕಾರ್ಯಗಳು ನಿತ್ಯ ನಿರಂತರವಾಗಿ ಆಗ್ತಾ ಇತ್ತು, ಎಲ್ಲ ಅಭಿವೃದ್ಧಿ ಚಟುವಟಿಕೆಗಳು ನಿರಂತರವಾಗಿ ಕೂಡ ಆಗ್ತಾ ಇತ್ತು. ಆದರೆ ಈ ಸರ್ಕಾರ ಯಾವತ್ತು ರಾಜ್ಯದಲ್ಲಿ ಆಡಳಿತಕ್ಕೆ ಬಂತ ಅಲ್ಲಿಂದ ಯಾವ ಅಭಿವೃದ್ಧಿ ಕಾರ್ಯಕ್ರಮಕ್ಕೂ ಕೂಡ ಈ ಸ ಈ ರಾಜ್ಯದಲ್ಲಿ ಆಗ್ತಾ ಇಲ್ಲ.
ನಮಗೆಲ್ಲರಿಗೂ ಕೂಡ ಅನುಭವಕ್ಕೆ ಬರ್ತಾ ಇದೆ. ಇವತ್ತು ರಸ್ತೆಯಲ್ಲಿ ಓಡಾಡಬೇಕಿದ್ರೆ, ನಮ್ಮ ಗ್ರಾಮದ ರಸ್ತೆಗಳಲ್ಲಿ ಹೋಗಬೇಕಿದ್ರೆ ಒಂದು ರಸ್ತೆಯಲ್ಲಿ ಕೂಡ ಗುಂಡಿ ಇಲ್ಲದ ರಸ್ತೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿದೆ. ನಾವು ನಿನ್ನೆ ಮೊನ್ನೆ ಬೆಂಗಳೂರಿನ ದೊಡ್ಡ ದೊಡ್ಡ ನಗರಗಳಲ್ಲಿ, ಮಹಾನಗರಗಳಲ್ಲಿ ನೋಡಿದರೆ ಇವತ್ತು ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳು ಈ ರಾಜ್ಯವನ್ನು ಬಿಟ್ಟು ಹೋಗ್ತೇವೆ. ಯಾಕೆ ಅಂತ ಕಾರಣ ಕೇಳಿದರೆ, ಈ ರಸ್ತೆಯಲ್ಲಿರುವ ಗುಂಡಿಗಳು ನಮಗೆ ಟ್ರಾನ್ಸ್ಪೋರ್ಟ್ ಕಷ್ಟ ಆಗ್ತಿದೆ ಅಂತ ಹೇಳುವಂಥ ವಿಚಾರವನ್ನು ಹೇಳಿ ಈ ರಾಜ್ಯವನ್ನು ಬಿಟ್ಟು ಹೊರಗೆ ಹೋಗ್ಲಿಕ್ಕೆ ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಉದ್ಯಮಗಳು ಇವತ್ತು ತಯಾರಾಗ್ತಾ ಇದೆ. ಈ ರಾಜ್ಯದ ಮಂತ್ರಿಗಳು ಹೇಳ್ತಾರೆ, ಅಹಂಕಾರದಿಂದ ದರ್ಪದಿಂದ ಹೇಳ್ತಾರೆ, ನೀವು ಹೋಗುದಾದ್ರೆ ಹೋಗಿ, ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥ ದರ್ಪದ ಮಾತುಗಳನ್ನು ಹೇಳ್ತಾರೆ. ಅವರು ದೊಡ್ಡ ದೊಡ್ಡ ಕಂಪನಿಗಳು ಈ ರಾಜ್ಯವನ್ನು ಬಿಟ್ಟು ಹೋದರೆ ನಮ್ಮ ರಾಜ್ಯದ ಉದ್ಯೋಗಗಳು ಎಷ್ಟು ನಷ್ಟ ಆಗ್ತಿದೆ, ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಾಗಬೇಕು, ಎಲ್ಲವನ್ನೂ ಕೂಡ ಯೋಚನೆ ಮಾಡುವಂತಹ ಒಂದು ಸೌಜನ್ಯ ಕೂಡ ಈ ರಾಜ್ಯ ಸರ್ಕಾರಕ್ಕಿಲ್ಲ. ನಿನ್ನೆ ಮೊನ್ನೆ ಎಲ್ಲ ನಾವು ನೋಡಿದರೆ ನಮಗೆ ತುಂಬ ಫೋನ್ ಕರೆಗಳು ಬರ್ತಾ ಇದೆ. ಸರಿ, ಇವತ್ತು ನಮ್ಮ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ನಮಗೆ ಜಿ ಎಸ್ ಟಿ ಇದು ಯಾವುದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ದನ್ನು ತಂದು ಕೊಡಿ ಅಂತ ಹೇಳ್ತಿದ್ದಾರೆ, ನಮಗೆ ಬೇರೆ ಬೇರೆ ದಾಖಲೆಗಳನ್ನು ತಂದು ಕೊಡಿ ಅಂತ ಹೇಳ್ತಿದ್ದಾರೆ, ನಮ್ಮೆಲ್ಲ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಿನ್ನೆ ಒಬ್ಬ ಕಾಂಗ್ರೆಸ್ನ ಅಧ್ಯಕ್ಷ ಕಾರ್ಕಳದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಇದು ಕೇಂದ್ರ ಸರ್ಕಾರ ಮಾಡಿದ್ದು ಅಂತ. ನಾನು ಅವರಿಗೆ ಈ ಸಭೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಾತ್ರ ನೋಟಿಸ್ ಮಾಡಿದ್ದಲ್ಲ, ಪರಿಶೀಲನೆ ಮಾಡಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಆದರೆ ಯಾವುದೇ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿಲ್ಲ. ಇಡೀ ದೇಶದಲ್ಲಿ ಇಲ್ಲದೆ ಇರುವಂತಹ ಕಾನೂನು ಇವತ್ತು ಕೇವಲ ಕರ್ನಾಟಕದಲ್ಲಿ ಮಾತ್ರ. ಈ ರಾಜ್ಯ ಸರ್ಕಾರಕ್ಕೆ ಈ ಬೊಕ್ಕಸ ಖಾಲಿಯಾಗಿದೆ. ಸರ್ಕಾರಕ್ಕೆ ಸಾಮಾನ್ಯ ಜನರಿಗೆ ಕೊಡುವಂತಹ ಅಕ್ಕಿ, ರೇಷನ್ ಅಥವಾ ಅವರಿಗೆ ಸೌಲಭ್ಯಗಳನ್ನ ಕೊಡುವಂತಹ ಯೋಗ್ಯತೆ ಇಲ್ಲ ಅಂದ್ರೆ ಈ ಸರ್ಕಾರ ಇವತ್ತು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದರ ಮುಖಾಂತರ ಮತ್ತೊಮ್ಮೆ ಈ ರಾಜ್ಯವನ್ನು ಅರಾಜಕತೆಗೆ ತೆಗೆದುಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದೆ. ಇದಕ್ಕೆ ಧಿಕ್ಕಾರವನ್ನು ಕೂಗಬೇಕಂತ ಅನಿವಾರ್ಯತೆ ಇದೆ. ನಾವು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಒಂದು ಕರೆಯನ್ನ ಕೊಟ್ಟಿದ್ದಾರೆ, ಬುಧವಾರ ದಿವಸ, ಬರುವ ಬುಧವಾರ ಇಡೀ ರಾಜ್ಯದ ರಸ್ತೆಗಳನ್ನ ಗುಂಡಿಯನ್ನ ನಾವು ಪ್ರತಿಭಟನೆಯನ್ನ ಮಾಡಬೇಕು, ಜನರಿಗೆ ಈ ಗುಂಡಿ ಈ ತರ ರಸ್ತೆಯ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ತರಬೇಕು, ಜನಜಾಗೃತಿಯನ್ನು ಮಾಡಬೇಕು, ನೀವೆಲ್ಲ ಕಾರ್ಯಕರ್ತರು ಸೇರಿ ಎಲ್ಲ ನಗರ ಭಾಗಗಳಲ್ಲಿ ರಸ್ತೆ ತಡೆಯನ್ನ ಮಾಡಬೇಕು ಅಂತ ಕರೆಯನ್ನ ಕೊಡ್ತಾರೆ. ಅಂತ ಹೇಳಿದ್ರೆ ಅಷ್ಟು ಕುಲಗೆಟ್ಟ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತವನ್ನ ನಿರಂತರವಾಗಿ ಮಾಡ್ತಾ ಇರುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ರೇಷನ್ ಕಾರ್ಡ್ ಸಮಸ್ಯೆ ನಾನು ಹೇಳಿದೆ, ಅವಿಭಜಿತ ಕುಟುಂಬ ಇರ್ತದೆ, ಎಕರೆಗಟ್ಟಲೆ ಜಾಗ ಇರ್ತದೆ, ಅವರಿಗೆ ಪಾಪ ಆ ಅವರ ಜಾಗದಲ್ಲಿ ಇರುವಂತಹ ವ್ಯವಸ್ಥೆ ಕೂಡ ಇರುವುದಿಲ್ಲ. ಯಾವುದೋ ನೈಂಟಿ ಫೋರ್ ಸಿ ಸಿಗೆ ಅರ್ಜಿ ಹಾಕೊಂಡು ಐದು ಸೆನ್ಸ್ ಕಾಲೋನಿಗಳಲ್ಲಿ ಇವತ್ತು ಮನೆಯನ್ನು ಮಾಡಿರ್ತಾರೆ. ನೈಂಟಿ ಫೋರ್ ಸಿ ಸಿಗೆ ವಿಚಾರಣೆ ಬಂದಾಗ ಅಲ್ಲಿನ ಗ್ರಾಮ ಕರ್ಣಿಕರು ಹೇಳ್ತಾರೆ, ನಿಮ್ಮ ಕುಟುಂಬದಲ್ಲಿ ಜಾಗ ಇದೆ ಅಂತ. ಇವತ್ತು ಅವರಿಗೆ ಈ ಒಂದು ಕಡೆಯಿಂದ ಕುಟುಂಬದಲ್ಲಿ ಜಾಗ ಇದೆ ಅಂತ ಹೇಳುವ ಕಾರಣಕ್ಕೆ ಅವರು ನೈಂಟಿ ಫೋರ್ ಸಿ ಸಿ ಸಿಗುವುದಿಲ್ಲ, ಇನ್ನೊಂದು ಕಡೆಯಿಂದ ನಿಮ್ಮಲ್ಲಿ ಎಕರೆಗಟ್ಟಲೆ ಜಾಗ ಇದೆ ಅಂತ ಹೇಳುವಂಥದ್ದು ಅವರ ಕಾರಣಕ್ಕೆ ಅವರ ರೇಷನ್ ಕಾರ್ಡ್ ಆಗೋದಿಲ್ಲ. ಇವತ್ತು ನಮಗೆ ವಿದ್ಯಾಭ್ಯಾಸಕ್ಕಾಗಿ ಅಥವಾ ವೈದ್ಯಕೀಯ ಚಿಕಿತ್ಸೆ ಮಾಡಬೇಕಿದ್ರೆ ರೇಷನ್ ಕಾರ್ಡ್ ಬಹುಶಃ ಬಹಳ ಅಗತ್ಯ ಇದೆ. ನಮ್ಮೆಲ್ಲ ಜನಪ್ರತಿನಿಧಿಗಳಿಗೆ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಸದಸ್ಯರಿಗೆ ಅದರ ಕಷ್ಟ ಗೊತ್ತಿದೆ. ಇವತ್ತು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಇಂತಹ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಆಗ್ತಿಲ್ಲ. ಎರಡು ವರ್ಷ ಆಯಿತು ಈ ಸರ್ಕಾರ ಬಂದ ಮೇಲೆ, ಒಂದೇ ಒಂದು ರೇಷನ್ ಕಾರ್ಡ್ ಈ ಸರ್ಕಾರ ಕೊಡುವಂತ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ. ನನಗೆ ನೆನಪಿದೆ, ನಮ್ಮ ಸರ್ಕಾರ ಇರುವಾಗ ಆಹಾರ ಮತ್ತು ನಾಗರಿಕ ಸಚಿವೆಯಾಗಿದ್ದರು, ನಾಗರಿಕ ಸಚಿವೆಯಾಗಿ ಶೋಭಾ ಕರಂದ್ಲಾಜೆ ಅವರಿದ್ರು. ಅವರೊಂದು ಮಾತನ್ನು ಹೇಳಿದರು, ಆ ಹಿಜಡಾಗಳಿಗೆ ರೇಷನ್ ಕಾರ್ಡ್ಗಳನ್ನ ಕೊಡಬೇಕು, ಅದರೊಟ್ಟಿಗೆ ಯಾರು ಕೂಡ ಬಸ್ ಸ್ಟ್ಯಾಂಡಲ್ಲಿದ್ದರೂ ತೊಂದರೆ ಇಲ್ಲ, ಯಾರಿಗೆ ಆಧಾರ್ ಕಾರ್ಡ್ ಇದೆ ಅವರೆಲ್ಲರಿಗೂ ಕೂಡ ರೇಷನ್ ಕಾರ್ಡನ್ನು ಕೊಡಬೇಕು ಅಂತ ಹೇಳುವ ಘೋಷಣೆಯನ್ನ ಆ ಹಿಂದೆ ನಮ್ಮ ಸರ್ಕಾರ ಮಾಡಿತ್ತು. ಎಲ್ರಿಗೂ ಕೂಡ ರೇಷನ್ ಕಾರ್ಡ್ಗಳನ್ನ ಕೊಟ್ಟಿದ್ವಿ. ನಮ್ಮ ಶಾಸಕರು ಪವರ್ ಮಂತ್ರಿ ಆಗಿದ್ದಾಗ ಅವರು ಕೂಡ ಹೇಳಿದರು, ಅವರಿಗೆ ದಾಖಲೆ ಯಾವುದು ಇಲ್ಲದಿದ್ರೂ ಕೂಡ ಕೂಡ ಅಗತ್ಯ ಇಲ್ಲ, ಆದರೆ ಮೂಲಭೂತ ಸೌಕರ್ಯ ಕೊಡುವಂಥ ಕರೆಂಟ್ಗಳನ್ನು ಕೊಡಬೇಕು, ಎಲ್ಲ ಮನೆಗೆ ಕೂಡ ಕರೆಂಟ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಅವರಿಗೆ ದಾಖಲೆ ಇಲ್ಲದಿದ್ದರೂ ಕೂಡ ಇವತ್ತು ಸಾವಿರಾರು ನೂರಾರು ಕಂಬಗಳನ್ನ ಹಾಕಿ ಮನೆ ಮನೆಗೆ ವಿದ್ಯುತ್ತನ್ನು ನಮ್ಮ ಶಾಸಕರು ಕೊಟ್ಟಿದ್ರು. ನಮ್ಮ ಸರ್ವ ಸರ್ಕಾರದ ಆಡಳಿತದ ನೀತಿ ಅದು ನಮ್ಮ ಸರ್ಕಾರದ್ದು. ಕಟ್ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಎಲ್ಲ ವ್ಯವಸ್ಥೆಗಳು ಸಿಗಬೇಕು. ಕಾನೂನು ದಾಖಲೆ, ಕಾನೂನುಗಳು ಒಂದು ರೀತಿ ಇರ್ತದೆ, ಆ ದಾಖಲೆಗಳು ಒಂದು ರೀತಿ ಬೇಕಾಗ್ತದೆ. ಆದರೂ ಕೂಡ ಅವೆಲ್ಲವನ್ನ ಮೀರಿ ಅವರಿಗೆ ದಿನ ಬಳಕೆಗೆ ಅಗತ್ಯವಾಗಿರುವಂತಹ ಮೂಲ ಸೌಕರ್ಯಗಳಿಗೆ ಕಾನೂನಿನ ತೊಡಕಾಗಬಾರ್ದು ಅಂತ ಹೇಳುವ ಕಾರಣಕ್ಕೆ ಎಲ್ಲವನ್ನ ಕೂಡ ಸಡಿಲಿಸಿ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತಾ ಬಂದರು. ಆದರೆ ಕಳೆದ ಎರಡು ವರ್ಷಗಳಿಂದ ನೀವು ಯಾರಾದರೂ ಹೇಳಿ ಒಂದೇ ಒಂದು ರೇಷನ್ ಕಾರ್ಡನ್ನು ಇಶ್ಯೂ ಮಾಡಿದಾರಾ? ಈ ಸರ್ಕಾರ ಒಂದೇ ಒಂದು ರೇಷನ್ ಕಾರ್ಡ್ ಇಶ್ಯೂ ಮಾಡಿಲ್ಲ. ಇಶ್ಯೂ ಮಾಡೋದು ಬಿಡಿ, ಈಗ ಇರುವಂಥ ನೂರಾರು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ಹೊರಟಿದೆ. KARKALAದಲ್ಲಿ ನಾನು ನಿನ್ನೆ ಕೇಳಿದೆ ಇಲಾಖೆಯವರಿಗೆ, ಐದು ಸಾವಿರ ರೇಷನ್ ಕಾರ್ಡ್ಗಳನ್ನ ಪಟ್ಟಿ ಮಾಡಿದ್ದಾರೆ. ಐದು ಸಾವಿರ ನಾಳೆ ನಾಡಿದ್ದು ನಿಮ್ಮ ಮನೆಗೆ ಕೂಡ ಬರ್ತಾರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ಗೆ, ನಿಮಗೂ ಕೂಡ ನೋಟಿಸ್ ಆಗ್ತದೆ. ಅಂದರೆ ಜಾಗೃತವಾಗಿರಬೇಕು. ಇದೆಲ್ಲದರ ವಿರುದ್ಧ ನಾವೆಲ್ಲರ ಧ್ವನಿಯಾಗುವಂಥ ಕೆಲಸವನ್ನ ಮಾಡಬೇಕು. ನಾವೆಲ್ಲರೂ ಕೂಡ ಬೂತ್ ಮಟ್ಟದಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರು ಈ ಸಭೆಯಲ್ಲಿ ಕುತ್ಕೊಂಡಿದ್ದೇವೆ. ನಾವೆಲ್ಲರೂ ಕೂಡ ಜನಜಾಗೃತಿಯನ್ನು ಮಾಡಬೇಕು. ಮತ್ತು ಕೇವಲ ಎರಡು ಸಾವಿರದನ್ನು ಮಾತ್ರ ಕೊಟ್ಟು ಕೊಡ್ತಾ ಇದ್ದಾರೆ ಜನರಿಗೆ, ಗೃಹಿಣಿಯರಿಗೆ, ಅದು ಕೂಡ ಕಾಲ ಕಾಲಕ್ಕೆ ಬರ್ತಾ ಇಲ್ಲ. ಆದರೆ ನಿರಂತರವಾಗಿ ಇವತ್ತು ಏನು ಮಾಡ್ತಾ ಇದ್ದಾರೆ, ಎರಡು ಸಾವಿರ ಕೊಡ್ತಾ ಇದೆ ಅಂತ ಹೇಳುವ ಕಾರಣಕ್ಕೆ ಬೆಳಗ್ಗೆ ಹಾಲಿನಿಂದ ಹಿಡಿದು ರಾತ್ರಿ ಸಂಜೆಯವರೆಗೆ ದಿನಬಳಕೆಯ ವಸ್ತುಗಳು ಎಲ್ಲವನ್ನ ಕೂಡ ಜಾಸ್ತಿ ಮಾಡಿ ಇವತ್ತು ಪ್ರತಿ ಮನೆಯಿಂದ ಐದರಿಂದ ಹತ್ತು ಸಾವಿರ ಹೆಚ್ಚಿಗೆ ಈ ಸರ್ಕಾರ ವಸೂಲು ಮಾಡ್ತಾ ಇದೆ. ಎಲ್ಲದರಲ್ಲೂ ಕೂಡ ಲೂಟಿ ಸರ್ಕಾರ ಇದು, ಕುಲಗೆಟ್ಟ ಸರ್ಕಾರ ಇದು, ಲೂಟಿ ಮಾಡ್ತಾ ಇದೆ, ಸಾಮಾನ್ಯ ಜನರ ಲೂಟಿ ಮಾಡ್ತಾ ಇದೆ. ಇವತ್ತು ಯಾವುದೇ ರೀತಿಯ ಒಳ್ಳೆಯ ಆಡಳಿತವನ್ನು ನೀಡದೇ ಇರುವಂತಹ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರವನ್ನು ಕೂಗ್ತಾ ಇದ್ದೇನೆ. ನಾನು ಆಗಲೇ ಹೇಳಿದೆ, KARKALAದ ಅಭಿವೃದ್ಧಿಗಳು ಹೇಗಿತ್ತು, ಇವತ್ತು ಹೇಗಿದೆ. ದಬ್ಬಾಳಿಕೆ ನೀತಿ KARKALAದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಗೊತ್ತಿದೆ. ಅದು ಸೋಷಿಯಲ್ ಮೀಡಿಯಾ ಕಾರ್ಯಕರ್ತರಿಂದ ಹಿಡಿದು ಇವತ್ತು ಎಲ್ಲ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನ, ಸುಳ್ಳು ಮೊಕದ್ದಮೆಗಳನ್ನ, ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಇದು ಎರಡು ವರ್ಷಗಳಿಂದ ನಡೆದಂಥ ನೀತಿ ಇದು. ಯಾವ ಒಬ್ಬ ಕಾಂಗ್ರೆಸ್ನ ನಾಯಕ, ಐದು ನಿಮಿಷದ ಶಾಸಕ, ನನ್ನ ಹೆಸರು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ, ಐದು ನಿಮಿಷದ ಶಾಸಕ ಅಂತ ಹೇಳಿದ್ರೆ ನಮ್ಗೆ ಅರ್ಥ ಆಗ್ತದೆ. ಐದು ನಿಮಿಷ ಸಂಭ್ರಮ ಪಟ್ಟಂತಹ ಶಾಸಕ ಇವತ್ತು ತನಗೆ ಅಧಿಕಾರ ಸಿಕ್ಕಿಲ್ಲ ಅಂತ ಹೇಳುವ ಕಾರಣಕ್ಕೆ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನ ಹಾಕ್ತಾ ಇದ್ದಾರೆ, ಸುಳ್ಳು ಕೇಸುಗಳನ್ನ ದಾಖಲಿಸಿ ಅವರಿಗೆ ಜೈಲಿಗೆ ಕಳಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೊರಗಡೆ ಮಾತಾಡಿದರೆ ನಾನೊಬ್ಬ ದೊಡ್ಡ ಜಾತಿವಾದಿ ಅಂತ ತೋರಿಸ್ತಾರೆ, ನಾನೊಬ್ಬ ದೊಡ್ಡ ಸಮಾಜ ಸೇವಕ ಅಂತ ತೋರಿಸ್ತಾರೆ. ಇದು ಒಂದು ಒಂದು ರೀತಿಯ ಏನು ಹೇಳ್ತಾರೆ, ಈ ಗೋಮುಖ ವ್ಯಾಘ್ರ ಅಂತ ಹೇಳ್ತೇವಲ್ಲ, ಆ ರೀತಿಯ ಗೋಮುಖ ವ್ಯಾಘ್ರ ಇವತ್ತು KARKALAದಲ್ಲಿ. ಕೇಸ್ ಯಾರಿಗೆ ಹಾಕಿದ್ದು ಅಂತ ಕೇಳಿದರೆ, ನಾನು ಇಲಾಖೆಯಲ್ಲಿ ಕೇಳಿದ್ದೆ ಮೊನ್ನೆ, ಇಪ್ಪತ್ತೊಂಬತ್ತು ಜನರಿಗೆ ನಮ್ಮ ಕಾರ್ಯಕರ್ತರ, ಯುವ ಮೋರ್ಚಾ ಕಾರ್ಯಕರ್ತರ ಮೇಲೆ ಅಥವಾ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಅಥವಾ ಬಿ ಜೆ ಪಿಯ ಸದಸ್ಯರ ಮೇಲೆ ಕೆಲವು ರೆಂಜಾಳದಂಥ ಗ್ರಾಮದಲ್ಲಿ ಇವತ್ತು ದಲಿತರನ್ನು ಉಪಯೋಗಿಸಿಕೊಂಡು ಅಟ್ರಾಸಿಟಿ ಕೇಸುಗಳನ್ನ ಕೂಡ ಮಾಡಿಸಿದ್ದಾರೆ. ಅಷ್ಟು ನೀಚ ಇವತ್ತು ರಾಜಕಾರಣವನ್ನು KARKALAದಲ್ಲಿ ಮಾಡ್ತಾ ಇದ್ದಾರೆ. ನಾನು ಅದರಲ್ಲಿ ಮೊನ್ನೆ ಪಟ್ಟಿ ಕೂಡ ತೆಗೆದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿಗೆ ಕೇಸ್ ಹಾಕಿದ್ದಾರೆ ಅಂತ ಕೇಳಿದರೆ, ಇವತ್ತು ನಾವು ಹೇಳ್ತೇವೆ ಜಾತಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವ ಜಾತಿ ಕೂಡ ನಾವು ಒಂದು ಜಾತಿಗೆ ಮಣೆ ಹಾಕುವುದಿಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವ ಥರ ಅಂತ ಹೇಳಿದರೆ, ನಾವು ದೇ ನಮಗೆ ಪಕ್ಷ ಮೊದಲು, ಪಕ್ಷಕ್ಕೆ ವ್ಯಕ್ತಿಗಿಂತ ಪಕ್ಷ ಮೊದಲು, ಪಕ್ಷಕ್ಕಿಂತ ದೇಶ ಮೊದಲು, ರಾಷ್ಟ್ರೀಯ ಚಿಂತನೆಯಲ್ಲಿ ನಾವೆಲ್ಲರನ್ನೂ ಕೂಡ ಬೆಳೆಸ್ತೇವೆ. ನಾವು ರಾಷ್ಟ್ರೀಯವಾದಿಯಾಗಿರಬೇಕು, ಸಮಾಜಕ್ಕೇನಾದರೆ ಲಾಭ ಆಗಬೇಕು, ನಮ್ಮ ಪರಿಸರದ ಸಮ ಜನರಿಗೇನಾದರೆ ಸ ಸಮಸ್ಯೆ ಆದರೆ ಸ್ಪಂದನೆಯನ್ನು ಕೊಡಬೇಕು ಅಂತ ಹೇಳೋ ರೀತಿಯಲ್ಲಿ ಯಾರು ಪಕ್ಷಕ್ಕೆ ಸಕ್ರಿಯವಾಗಿ ತೊಡಗಿಸ್ಕೊಳ್ತಾರ ಅವರನ್ನು ಮಾತ್ರ ನಾವು ಮಣೆ ಹಾಕ್ತೇವೆ, ಬಿಟ್ಟರೆ ಯಾವುದೇ ಜಾತಿಗೆ ಮಣೆ ಹಾಕ್ಲಿಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಜಾತಿ ಜಾತಿ ಅಂತ ಹೇಳ್ಕೊಂಡು ಬರ್ತಾ ಇರುವಂತಹ ಇವತ್ತು ಕಾಂಗ್ರೆಸ್ನ ಆ ನಾಯಕ ಹೇಳ್ತಾರೆ, ಇವತ್ತು ಹಾಕ್ತಾರೆ, ನಮ್ಮ ಅರ್ಧಕ್ಕಿಂತ ಹೆಚ್ಚು ಕೇಸ್ ಯಾರಿಗೂ ಹಾಕಿದ್ದು ಅಂತ ಕೇಳಿದ್ರೆ ಬಂಟ ಸಮುದಾಯದ ಕಾರ್ಯಕರ್ತರ ಮೇಲೆ ಕೇಸುಗಳನ್ನ ಹಾಕ್ತಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಹೊರಗಡೆ ಮಾತಾಡಿದ್ರೆ ನಾನು ಜಾತಿ ಜಾತಿ ಅಂತ ಹೇಳ್ತಾರೆ, ಆದ್ರೆ ಅದೇ ಬಂಟ ಸಮುದಾಯದ ಹುಡುಗರಿಗೆ ಅರ್ಧಕ್ಕಿಂತ ಇಪ್ಪತ್ತೊಂಬತ್ತರಲ್ಲಿ ಅರ್ಧಕ್ಕಿಂತ ಹೆಚ್ಚು ಹುಡುಗರ ಕೇಸ್ ಯಾರಂತ ಕೇಳಿದ್ರೆ ಇದೇ ಬಂಟ ಸಮಾಜದ ಹುಡುಗರು. ಅವರು ತೇಜೋವಧೆ ಮಾಡಿದ್ರು, ಅವ್ರ ಉದ್ಯಮಗಳಿಗೆ ತೊಂದರೆಯನ್ನು ಕೊಡ್ತಾ ಬಂದರು. ಇದು ಇದೇ ರೀತಿ ಮುಂದುವರೆದರೆ ಖಂಡಿತವಾಗಿಯೂ ಪರಿ ಪರಿಣಾಮ ನೆಟ್ಟಾಗಿರುವುದಿಲ್ಲ. ನಾನು ಈ ಸಭೆಯ ಮುಖಾಂತರ ಹೇಳ್ತೇನೆ, ಪರಶುರಾಮಕ್ಕೆ ಪರಶುರಾಮ ನಮ್ಮ ಶಾಸಕರಿಗೆ ಇಷ್ಟು ಒಳ್ಳೆ ಅಭಿವೃದ್ಧಿ ಕೆಲಸವನ್ನು ಮಾಡಿದಂಥ ನಮ್ಮ ಶಾಸಕರು ಇಡೀ KARKALA ತಾಲೂಕಿನಲ್ಲಿ ಒಂದು ಪ್ರವಾಸೋದ್ಯಮವನ್ನು ಅಭಿವೃದ್ಧಿಯನ್ನು ಪಡಿಸಬೇಕು. ಇವತ್ತು ಹಳ್ಳಿ ಹಳ್ಳಿಗಳ ರಸ್ತೆಗಳಾಗಬೇಕು. ಅದು ಎಲ್ಲ KARKALAದ ಭಾಗಗಳಿಗೆ ಬೇರೆ ಬೇರೆ ಭಾಗಗಳಿಂದ ಪ್ರವಾಸಿಗರು ಬಂದರೆ ಒಂದು ದಿನ ಅವರು KARKALAವನ್ನು ಸುತ್ತಾಡಬೇಕು, KARKALAದ ಮೂಲೆ ಮೂಲೆ ಹೋಗಬೇಕು, ಪ್ರವಾಸಿ ತಾಣಗಳಿಗೆ ಹೋಗಿ ಅವರ ಸಮಯವನ್ನು ಕಳಿಬೇಕು, ಅಲ್ಲಿ ಕುಟುಂಬದವರಿಗೆ ಮಕ್ಕಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸಮಯವನ್ನು ಕಳಿಬೇಕು ಅಂತ ಯೋಚನೆ ಮಾಡಿಕೊಂಡು ಇವತ್ತು ನೂರಾರು ಯೋಜನೆಗಳನ್ನ ತಂದರು. ಅದು ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಪಾರ್ಕ್ ಆಗಿರ್ಬೋದು, ಅಥವಾ ಪರಶುರಾಮ ಥೀಮ್ ಪಾರ್ಕ್ ಆಗಿರ್ಬೋದು, ಅಥವಾ ಅಲ್ಲಲ್ಲಿ ಮಾಡಿದಂತಹ ಪಾರ್ಕ್ಗಳು, ಅದು ಸಾಲುಮರ ತಿಮ್ಮಕ್ಕ ಪಾರ್ಕ್ ಪಾರ್ಕ್ ಆಗಿರ್ಬೋದು, ಅಥವಾ ಇನ್ನೊಂದು ಹೊಸಮಾರಲ್ಲೊಂದು ಪಾರ್ಕ್ ಪಾರ್ಕ್ ಆಗಿರ್ಬೋದು, ಎಲ್ಲ ತುಂಬ ಅಭಿವೃದ್ಧಿ ಚಟುವಟಿಕೆಗಳನ್ನ ಮಾಡಿದರು. ಇವತ್ತು ಪರಶುರಾಮನ ಕತೆ, ಪರಶುರಾಮ ಥೀಮ್ ಪಾರ್ಕಿನ ಕತೆ ಏನಾಗಿದೆ? ಇಡೀ KARKALA ಅಷ್ಟು ಒಂದು ಒಳ್ಳೆಯ ಯೋಜನೆಯನ್ನ, ಇಡೀ KARKALA ಸಂಭ್ರಮಿಸ್ತಾ ಇದ್ದಂಥ ಯೋಜನೆಯನ್ನ ಮಣ್ಣು ಮುಕ್ಕಿಸಿ ಬಿಟ್ಟಿದ್ದು ಇವತ್ತು. ಅಲ್ಲಿ ಲೋಡ್ಗಟ್ಟಲೆ ಮಣ್ಣನ್ನು ಹಾಕಿ ಯಾರೂ ಕೂಡ ಹತ್ತಿರ ಹೋಗದೇ ಇರುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಯಾರು ಅಂತ ಕೇಳಿದರೆ ಇದೇ ಉದಯ್ ಕುಮಾರ್ ಶೆಟ್ಟಿ ಗ್ಯಾಂಗ್.
ಅವರಿಗೆ ಬೇರೇನು ಬೇಕಾಗಿರ್ಲಿಲ್ಲ. ಪರಶುರಾಮನ ಮುಖಾಂತರ ಶಾಸಕರ ಹೆಸರಿಗೆ ಕಳಕಂ ಕಳಂಕವನ್ನು ತರಬೇಕು, ಭಾರತೀಯ ಜನತಾ ಪಾರ್ಟಿ ಕಳಂಕವನ್ನು ತರಬೇಕು, ಹಿಂಬದಿ ಬಾಗಿಲಲ್ಲಿ ಅಗ ಅಧಿಕಾರವನ್ನು ಸ್ವೀಕರಿಸಬೇಕು ಅಂತ ಹೇಳುವಂಥ ಏಕೈಕ ಉದ್ದೇಶದಿಂದ ಅಷ್ಟು ಒಳ್ಳೆಯ ಯೋಜನೆಯನ್ನು ಇವತ್ತು ದಿಕ್ಕಾಪಾಲು ಮಾಡಿದ್ರಲ್ಲ, ನಾಚಿಕೆ ಆಗಬೇಕು ಇವರಿಗೆ. KARKALAದ ಶಾಸಕರು ಎರಡು ಸಾವಿರದ ಎಂಟರಲ್ಲಿ ಸೋತಿದ್ರು. ನಮ್ಮ ಶಾಸಕರು ಎರಡು ಸಾವಿರದ ಎಂಟರಲ್ಲಿ ಸೋತಿದ್ದಾಗ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರ ಈ ರಾಜ್ಯದಲ್ಲಿತ್ತು. ಸನ್ಮಾನ್ಯ ಡಿ ವಿ ಸದಾನಂದ ಗೌಡರು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದರು. ವಿಶೇಷವಾಗಿ ಅವ್ರನ್ನ KARKALAಕ್ಕೆ ಕರೆಸಿದ್ರು. KARKALAದ ಗಾಂಧಿ ಮಂಜುನಾಥ್ ಪೈ ಹಾಲ್ನ ಬಹಿರಂಗ ಸಭೆಯಲ್ಲಿ ಒಂದು ದೊಡ್ಡ ಸಭೆಯಾಗಿತ್ತು. ಆ ಸಭೆಯಲ್ಲಿ ನಮ್ಮ KARKALAದ ಶಾಸಕರು ಮಾಜಿ ಶಾಸಕರಾಗಿದ್ದರು ಕೂಡ ಆ ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಕೊಂಡು ಹತ್ತು ಕೋಟಿ ರೂಪಾಯಿ ಆ ಕಾಲದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ರು. ಇವತ್ತಲ್ಲ, ಎರಡು ಸಾವಿರದ ಎಂಟರಲ್ಲಿ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ತಾನೊಬ್ಬ ಮಾಜಿ ಶಾಸಕ ಆದರೂ ತೊಂದರೆ ಇಲ್ಲ, KARKALAದ ಅಭಿವೃದ್ಧಿ ಆಗಬೇಕು ಅಂತ ಹೇಳುವ ಏಕೈಕ ಗುರಿಯನ್ನು ಇಟ್ಕೊಂಡು ಆ ಸಂದರ್ಭದಲ್ಲಿ ಮಾಡಿದರು. ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತಲ್ಲ ರಾಜ್ಯದಲ್ಲಿ, ಎಷ್ಟು ಸಚಿವರುಗಳು KARKALAಕ್ಕೆ ಬಂದರು, ಉಪಮುಖ್ಯಮಂತ್ರಿಯವರು KARKALAಕ್ಕೆ ಬಂದರು. ಒಂದೇ ಒಂದು ಮನವಿಯನ್ನ ಈ KARKALAದ ಐದು ನಿಮಿಷದ ಶಾಸಕ ಕೊಡಲಿಲ್ಲ. KARKALAದ ಅಭಿವೃದ್ಧಿ ಆಗಬೇಕು ಅಂತ ಯೋಚನೆ ನಿಮಗಿಲ್ವ? ಹಾಗಿದ್ರೆ ನಮ್ಮ ಶಾಸಕರು ನಮ್ಮ ಸರ್ಕಾರ ಮಾಡಿದಂಥ ಯೋಜನೆಯನ್ನ ಮಣ್ಣು ಬುಕ್ಕಿಸದನ್ನ ಬಿಟ್ಟು ನಿಮ್ಮ ಸರ್ಕಾರ ಆಡಳಿತದಲ್ಲಿದೆ, ಅಧಿಕಾರದಲ್ಲಿದೆ, ಏನಾದರೂ ಒಂದು ನೂರು ರೂಪಾಯಿ ಯೋಜನೆಯನ್ನಾದರೆ KARKALAಕ್ಕೆ ತನ್ನಿ, ನಿಮಗೆ ನಾವು ಬೆಂಬಲವನ್ನು ಮಾಡ್ತೇವೆ. ಅದು ಬಿಟ್ಟು ನಮ್ಮ ಅವಧಿಯಲ್ಲಿ ಆಗಿರುವಂತಹ ಯೋಜನೆಗಳನ್ನ ದಿಕ್ಕು ಪಾಲು ಮಾಡಿ ಮಣ್ಣು ಮುಗಿಸಿದಂತಹ ನೀಚ ಕೃತ್ಯವನ್ನ ಮಾಡಬೇಡಿ. ಇವತ್ತು ಪರಶುರಾಮ ಮೂರ್ತಿ ಎಲ್ಲಿರಬೇಕು ಅಲ್ಲಿರದೆ KARKALAದ ಪೊಲೀಸ್ ಸ್ಟೇಷನ್ನ ಗೋಡನ್ನಲ್ಲಿ ಧೂಳಿಳಿಯುವಂತೆ ಮಾಡಿದಂಥ ನೀಚ ಕಾಂಗ್ರೆಸ್ಗೆ ನಾನು ಧಿಕ್ಕಾರವನ್ನು ಈ ಸಭೆಯ ಮುಖಾಂತರ ಹೋಗ್ತಾ ಇದ್ದೇನೆ. ಅಧಿಕಾರ ಬರ್ತದೆ ಹೋಗ್ತದೆ, ದುರ್ಬಳಕೆ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ಇವತ್ತು ನಿಮಗೆ ಅದಕ್ಕೆ ಈ ಜಾಗದಲ್ಲಿ ಕೂರಿಸ್ತಾರೆ ಜನ. ನೀವಿನ್ನೂ ಕನ್ಸಲ್ಲೂ ಕೂಡ KARKALAದ ಶಾಸಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಕನ್ಸಲ್ಲೂ ಕೂಡ KARKALAದ ಶಾಸಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅಷ್ಟು ಇವತ್ತು ಯೋಜನೆ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾರೆ ಅಂತ ನಿಮ್ಮ ನಾಡಿದ್ದು ಬರುವಂಥ ಎಲ್ಲ ಚುನಾವಣೆಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ, ಅದು ಗ್ರಾಮ ಪಂಚಾಯತ್ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಎಲ್ಲ ಚುನಾವಣೆಗಳಲ್ಲೂ ಕೂಡ ನಾವು ಜಯಭೇರಿಯನ್ನು ಬಾರಿಸಿ ಮತ್ತೊಮ್ಮೆ ನಿಮಗೆ ತಕ್ಕ ಉತ್ತರವನ್ನು ಕೊಡ್ತೇವೆ ಅಂತ ಹೇಳುವ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.